ಇನ್ಸ್ಟಾಗ್ರಾಮ್ ಹಲವು ಹೆಸರಾಂತ ವ್ಯಕ್ತಿಗಳು ಮತ್ತು ಗಣ್ಯ ವ್ಯಕ್ತಿತ್ವಗಳನ್ನು ಹೊಂದಿದ್ದು, ತಮ್ಮ ಪ್ರೊಫೈಲ್ಗಳನ್ನು ಸಕ್ರಿಯವಾಗಿ ನಿರ್ವಹಿಸುತ್ತಿದ್ದಾರೆ. ಅಭಿಮಾನಿಗಳು ತಮ್ಮ ಮೆಚ್ಚಿನ ವ್ಯಕ್ತಿಗಳ ಜೀವನ ಮತ್ತು ವ್ಯಕ್ತಿತ್ವದ ಅಲಕ್ ನೋಡಲು ಈ ಖಾತೆಗಳಿಗೆ ಸೆಳೆಯುತ್ತಾರೆ. ಈ ಪೋಸ್ಟ್ನಲ್ಲಿ ನಾವು 2024 ಆಗಸ್ಟ್ 4ರ ತನಕ ಭಾರತದ 12 ಅತ್ಯಧಿಕ ಅನುಸರಿತ ಇನ್ಸ್ಟಾಗ್ರಾಮ್ ಖಾತೆಗಳ ಪಟ್ಟಿ ರಚಿಸಿದ್ದೇವೆ. ಅವರು ಎಷ್ಟು ಅಭಿಮಾನಿಗಳನ್ನು ಹೊಂದಿದ್ದಾರೆ ಮತ್ತು ಈ ಪಟ್ಟಿಯಲ್ಲಿಯೂ ಯಾವ ಖಾತೆಯು ಮೇಲುಗೈ ಸಾಧಿಸಿದೆ ಎಂಬುದನ್ನು ಕಂಡುಕೊಳ್ಳೋಣ. 8. ಜಾಕ್ವೆಲಿನ್ ಫರ್ನಾಂಡಿಸ್. ಜಾಕ್ವೆಲಿನ್ ಫರ್ನಾಂಡಿಸ್ ಭಾರತದ ಇನ್ಸ್ಟಾಗ್ರಾಂನಲ್ಲಿ 70.4 ಮಿಲಿಯನ್ ಅನುಯಾಯಿಗಳನ್ನು ಹೊಂದಿರುವ ದಶಮ ಅತ್ಯಧಿಕ ಅನುಸರಿತ ಖಾತೆ. ಶ್ರೀಲಂಕಾದ ನಟಿ ಮತ್ತು ಮಾದರಿ Jacqueline Fernandez Race 2, A Gentleman, A Flying Jatt ಮತ್ತು ಹೌಸ್ಫುಲ್ 2 ಮುಂತಾದ ಹಲವಾರು ಪ್ರಮುಖ ಹಿಂದಿ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಜಾಕ್ವೆಲಿನ್ ಅವರ ಅಭಿಮಾನಿಗಳು ಇನ್ಸ್ಟಾಗ್ರಾಂ ಮೂಲಕ ಅವರ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದ ಅಲಕ್ ನೋಡಲು ಸಾಧ್ಯವಿದೆ. ಜೊತೆಗೆ ಅವರು ಹಲವಾರು ಸಾಮಾಜಿಕ ಕಾರಣಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಾರೆ. 7. ಉರ್ವಶಿ ರೌತೇಲಾ. ಮತ್ತೊಂದು ಭಾರತೀಯ ನಟಿ ಮತ್ತು ಮಿಸ್ ಯೂನಿವರ್ಸ್ ವಿಜೇತ ಊರ್ವಶಿ ರೌತೇಲಾ ಇನ್ಸ್ಟಾಗ್ರಾಂನಲ್ಲಿ 2012ರಲ್ಲಿ ಸೇರ್ಪಡೆಗೊಂಡಿದ್ದು 73.1 ಮಿಲಿಯನ್ ಅನುಯಾಯಿಗಳನ್ನು ಗಳಿಸಿದ್ದಾರೆ. ಫಿಟ್ನೆಸ್ ಹವ್ಯಾಸಿ ಆಗಿರುವ ಅವರು ತಮ್ಮ ವ್ಯಾಯಾಮದ ವಿಡಿಯೋಗಳು ಮತ್ತು ಫೋಟೋಗಳನ್ನು ಜೊತೆಗೆ ಫ್ಯಾಷನ್ ಮತ್ತು ಪ್ರಚಾರಾತ್ಮಕ ವಿಷಯಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಳ್ಳುತ್ತಾರೆ. 6. ನೇಹಾ ಕಕ್ಕರ್. 2024 ಆಗಸ್ಟ್ 4ರ ತನಕ 78.7 ಮಿಲಿಯನ್ ಅನುಯಾಯಿಗಳನ್ನು ಹೊಂದಿರುವ ನೇಹಾ ಕಕ್ಕರ್ ಇನ್ಸ್ಟಾಗ್ರಾಂನಲ್ಲಿ ಅತ್ಯಧಿಕ ಅನುಸರಿತ ಭಾರತೀಯ ಗಾಯಕಿ. ಅವರ ಇನ್ಸ್ಟಾಗ್ರಾಂ ಫೀಡ್ ಮ್ಯೂಸಿಕ್ ಮತ್ತು ಡಾನ್ಸ್ ವಿಡಿಯೋಗಳಿಂದ ತುಂಬಿರುತ್ತದೆ. ಜೊತೆಗೆ ಅವರು ಮುಂಬರುವ ಆಲ್ಬಂಗಳನ್ನು ಮತ್ತು ಹಾಡುಗಳನ್ನು ಪ್ರಚಾರ ಮಾಡುತ್ತಾರೆ. ನಾಟಿ ಉದ್ಯಮದಲ್ಲಿ ಹಲವು ವರ್ಷಗಳ ಸಾಂದರ್ಭಿಕತೆ ನಂತರ 2013ರಲ್ಲಿ ಸೆಕೆಂಡ್ ಹ್ಯಾಂಡ್ ಜವಾನಿ ಹಾಡಿನಿಂದ ನೇಹಾ ಕಕ್ಕರ್ ಪ್ರಸಿದ್ಧಿಯಾಗಿದರು. 5. ದೀಪಿಕಾ ಪಡುಕೋಣೆ. ಬ್ಯಾಡ್ಮಿಂಟನ್ ಆಟಗಾರ್ತಿಯಿಂದ bollywood ನಟಿಯಾಗಿ ಬೆಳೆದ ದೀಪಿಕಾ ಪಡುಕೋಣೆ 79.7 ಮಿಲಿಯನ್ ಅನುಯಾಯಿಗಳನ್ನು ಹೊಂದಿರುವ ಭಾರತದ ಏಳನೇ ಅತ್ಯಧಿಕ ಅನುಸರಿತ ಇನ್ಸ್ಟಾಗ್ರಾಂ ಖಾತೆ. ಇನ್ಸ್ಟಾಗ್ರಾಂನಲ್ಲಿ ದೀಪಿಕಾ ಪಡುಕೋಣೆ ವೃತ್ತಿಪರ ಮತ್ತು ಸ್ವತಂತ್ರ ವಿಷಯಗಳಂತಹ ಫೋಟೋಗಳು ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಾರೆ. ಅವರ ವೈವಾಹಿಕ ದಿನದ ಫೋಟೋ 10 ಮಿಲಿಯನ್ ಲೈಕ್ಸ್ ಗಳಿಸಿರುವ ಅತ್ಯಂತ ಮೆಚ್ಚಿದ ಫೋಟೋವಾಗಿದೆ. 4. ಕತ್ರಿನಾ ಕೈಫ್. ನರೇಂದ್ರ ಮೋದಿಯ ನಂತರ ಕತ್ರಿನಾ ಕೈಫ್ 80.3 ಮಿಲಿಯನ್ ಇನ್ಸ್ಟಾಗ್ರಾಂ ಅನುಯಾಯಿಗಳನ್ನು ಹೊಂದಿದ್ದು ಭಾರತದ ಆರನೇ ಅತ್ಯಧಿಕ ಅನುಸರಿತ ಖಾತೆ. ಕತ್ರಿನಾ ಕೈಫ್ ಭಾರತದ ಅತ್ಯಧಿಕ ಸಂಬಳ ಪಡೆಯುವ ನಟಿಯರಲ್ಲಿ ಒಬ್ಬರಾಗಿದ್ದಾರೆ.
ಅವರು ಜಿಂದಗಿ ನ ಮಿಲೇಗಿ ದೋಬಾರಾ, ಏಕ್ ಥಾ ಟೈಗರ್, ಧೂಮ್ 3 ಮತ್ತು ಜಬ್ ತಕ್ ಹೈ ಜಾನ್ ಮುಂತಾದ ಯಶಸ್ವಿ bollywood ಚಲನಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ನಟನೆಯ ಹೊರತಾಗಿ ಕತ್ರಿನಾ ಕೈಫ್ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದು, ಕೆ ಬ್ಯೂಟಿ ಎಂಬ ಬಟ್ಟೆ ಬ್ರ್ಯಾಂಡ್ ಅನ್ನು ನಡೆಸುತ್ತಾರೆ. 3. ಆಲಿಯಾ ಭಟ್. ಆಲಿಯಾ ಭಟ್ ಅವರ ಇನ್ಸ್ಟಾಗ್ರಾಂ ಖಾತೆಯು 85.1 ಮಿಲಿಯನ್ ಅನುಯಾಯಿಗಳನ್ನು ಹೊಂದಿದ್ದು, ಪ್ಲಾಟ್ಫಾರ್ಮ್ನಲ್ಲಿನ ನಾಲ್ಕನೇ ಅತ್ಯಧಿಕ ಅನುಸರಿತ ವ್ಯಕ್ತಿತ್ವ. ಅವರು ಗಂಗೂಬಾಯಿ ಕಥಿಯಾವಾಡಿ, ರಾಧಿ, ಉದ್ತಾ ಪಂಜಾಬ್, ಗುಲ್ಲಿಬಾಯ್ ಮತ್ತು ಬ್ರಹ್ಮಾಸ್ತ್ರ ಪಾರ್ಟ್ 1 ಮುಂತಾದ ಪ್ರಖ್ಯಾತ ಹಿಂದಿ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. 2012ರಲ್ಲಿ ವಿದ್ಯಾರ್ಥಿಯ ವರ್ಷದಲ್ಲಿ bollywood ಪ್ರಥಮ ಪ್ರವೇಶ ಪಡೆದ ಆಲಿಯಾ ಭಟ್ ಮಾನಸಿಕ ಆರೋಗ್ಯ ಜಾಗೃತಿ ಪರವಾಗಿ ಪ್ರಭಾವಿತವಾಗಿದ್ದಾರೆ. 2. ಶ್ರದ್ಧಾ ಕಪೂರ್. 2024 ಜುಲೈ ತನಕ 90.7 ಮಿಲಿಯನ್ ಅನುಯಾಯಿಗಳನ್ನು ಹೊಂದಿರುವ ಶ್ರದ್ಧಾ ಕಪೂರ್ ದ್ವಿತೀಯ ಅತ್ಯಧಿಕ ಅನುಸರಿತ ವ್ಯಕ್ತಿ. ಅವರು bollywood ಚಿತ್ರರಂಗದಲ್ಲಿ ಪ್ರಮುಖ ನಟಿಯಾಗಿ ಕೆಲಸ ಮಾಡುತ್ತಿದ್ದಾರೆ ಮತ್ತು ಆಶಿಕಿ 2, ಸ್ತ್ರೀ, ಚಿಚ್ಚೋರೆ ಮತ್ತು ತು ಜೂತಿ ಮೈನ್ ಮಕ್ಕಾರ್ ಮುಂತಾದ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಶ್ರದ್ಧಾ ಕಪೂರ್ ಅವರ ಅಭಿಮಾನಿಗಳಿಗೆ ಕಳೆಯುವ ದಿನದ ಫೋಟೋಗಳು ಮತ್ತು ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತಾರೆ. 1. ಪ್ರಿಯಾಂಕಾ ಚೋಪ್ರಾ. 91.7 ಮಿಲಿಯನ್ ಇನ್ಸ್ಟಾಗ್ರಾಂ ಅನುಯಾಯಿಗಳನ್ನು ಹೊಂದಿರುವ ಪ್ರಿಯಾಂಕಾ ಚೋಪ್ರಾ ಅತ್ಯಧಿಕ ಅನುಸರಿತ ಖಾತೆ. ಅವರು ತಮ್ಮ ಅಭಿಮಾನಿಗಳಿಗೆ ಪ್ರವಾಸ, ಫ್ಯಾಷನ್ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ಚಿತ್ರಗಳು ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಾರೆ. ಹಾಲಿವುಡ್ನಲ್ಲಿ ಖಾತರಿಯಾದ ಪ್ರಿಯಾಂಕಾ ಚೋಪ್ರಾ ಇತ್ತೀಚೆಗೆ ಸಿಟಾಡೆಲ್ ಎಂಬ ಥ್ರಿಲ್ಲರ್ ಶೋದಲ್ಲಿ ಅಭಿನಯಿಸಿದ್ದಾರೆ. ಪ್ರಿಯಾಂಕಾ ಚೋಪ್ರಾ ಅವರ ಅತಿ ಮೆಚ್ಚಿದ ಪೋಸ್ಟ್ಗಳಲ್ಲಿ ತಮ್ಮ ಮತ್ತು ತಮ್ಮ ಪತಿ ನಿಕ್ ಜೋನಸ್ ಅವರ ವಿವಾಹ ದಿನದ ಫೋಟೋವು 10 ಮಿಲಿಯನ್ ಲೈಕ್ಸ್ ಗಳಿಸಿದೆ. ನೀವು ಯಾರನ್ನ ಫಾಲೋ ಮಾಡ್ತೀರಾ, ಯಾರನ್ನ ಮೆಚ್ಚಿಕೊಳ್ತೀರಾ? ದಯವಿಟ್ಟು ಕಾಮೆಂಟ್ ಮಾಡಿರಿ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.